ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಈ ಹೇಟ್ ಸ್ಪೀಚ್ ಬಿಡಿ ಒಂದು ಕಡೆಯಿಂದ ಆಗುತ್ತೆ ಓಪನ್ ಆಗಿ, ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ.
ಇಲ್ಲ, ಸೋಷಿಯಲ್ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಅದು ಮಾತಾಡಬೇಡಿ ಇಲ್ಲಿ.
ಮೊನ್ನೆ ಉಂಟಲ್ಲ, ಅಲ್ಲ ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಮಾಡ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಮಾಡ್ರಾಕಿಲ್ಲ, ಮಾಡ್ರಾಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಈ ಹೇಟ್ ಸ್ಪೀಚ್ ಬಿಡಿ ಒಂದು ಕಡೆಯಿಂದ ಆಗುತ್ತೆ ಓಪನ್ ಆಗಿ, ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ.
ಇಲ್ಲ, ಸೋಷಿಯಲ್ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಅದು ಮಾತಾಡಬೇಡಿ ಇಲ್ಲಿ.
ಮೊನ್ನೆ ಉಂಟಲ್ಲ, ಅಲ್ಲ ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಮಾಡ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನು ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಮಾಡ್ರಾಕಿಲ್ಲ, ಮಾಡ್ರಾಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಹೇಳುದಷ್ಟೇ, ಯಾರಿಂದಾಗಿ ತಪ್ಪಾಗಿದೆ? ಈ ಬಜ್ಪೆಯಲ್ಲಿ ಮೊನ್ನೆ ಬಜ್ಪೆ ಚಲೋ ಮಾಡಿ ಯಾರು ಸ್ಪೀಚ್ ಮಾಡಿ ಕೊಲ್ಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ, ಅವರನ್ನು ಶೀಘ್ರವಾಗಿ ಅರೆಸ್ಟ್ ಮಾಡಿ. ನಾವು ಸಪೋರ್ಟ್ ಮಾಡೋದು ಬೇಡ, ನಮಗೆ ನ್ಯಾಯ ಕೊಡಿ ಅಷ್ಟೇ. ಯಾರು ಅಮಾಯಕರು ಜೀವ ಹೋಗಬಾರ್ದು. ಜೀವ ಹೋದರೆ ನಾವೆಲ್ಲ ಒಂದು ಸರ್ತಿ ಸೇರ್ಬೋದು ಅಷ್ಟೇ, ಅವರ ಮನೆಯವರಿಗೆ ನಷ್ಟ. ಎರಡು ಮಕ್ಕಳು
ನೀವೇನಕ್ಕೆ ಬಂದಿದ್ದೀರಿ ಸರ್ ಇವತ್ತು?
ನಾವೆಲ್ಲಿದ ಅದೇ ಕೇಳಲಿಕ್ಕಾಗಿ ಬಂದು ನ್ಯಾಯ ಕೊಡಿ ಅಷ್ಟೇ. ಯಾರಿಗ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ ಎಷ್ಟು ಮರ್ಡರ್, ಯಾರು ಸ್ಪೀಚ್ ಮಾಡ್ತಾರೆ ಕೊಲ್ಲಬೇಕು, ಅವರನ್ನು ತೆಗಿಬೇಕು, ಟೈಮ್ ಇಡ್ತಾರೆ, ಪಿಕ್ಚರ್ ಸ್ಟೈಲ್ ಡೈಲಾಗ್ ಹೊಡಿತಾರೆ, ಅವರನ್ನು ಹಿಡಿಯುವಂಥ ಕೆಲಸ ಮಾಡಿ ಅಷ್ಟೇ.
ಈಗ ನಿಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿಲ್ಲ, ಹೊರಗೆ ಹಾಕ್ರಿ ಅಂತ.
ಅಲ್ಲಲ್ಲ, ಅವರೇನೋ 11 ಗಂಟೆಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಾವೇಳಿದ್ದು ಇಷ್ಟೇ, ಯಾರಿಂದಾಗಿ ಇಲ್ಲಿ ತಪ್ಪಾಗಿದೆ, ಯಾರ ಜೀವ ಹೋಗಬಾರ್ದು, ಎಲ್ಲ ಶಾಂತಿಯುತವಾಗಿ ದಕ್ಷಿಣ Kannada ದಲ್ಲಿ ಒಳ್ಳೆದಲ್ಲಿ ಇರಬೇಕು ಅಷ್ಟೇ ನಮ್ಮ ಉದ್ದೇಶ ಅಷ್ಟೇ. ನಂದು ಬೇರೆ ಏನಿಲ್ಲ, ನಾವು ಏನಿಲ್ಲ, ನಾವೆಲ್ಲ Congress ಸೇ. ನಾವು ಹೇಳುವುದಷ್ಟೇ, ನಮ್ಮ ಸರ್ಕಾರ ಇದೆ, ಪೊಲೀಸ್ ಅಧಿಕಾರಿಗಳಿಗೆ ಒಳ್ಳೆ ಸೂಚನೆಯನ್ನು ಕೊಡಿ, ಯಾರು ತಪ್ಪಿತಸ್ಥಿದ್ದಾರೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿ. ಈಗೊಂದು ಫೇಸ್ಬುಕ್ಕಲ್ಲಿ ಬಂದರೆ ಒಂದೇ ದಿವಸ ರಾತ್ರಿ ನುಗ್ಗಿ ಅರೆಸ್ಟ್ ಮಾಡ್ತಾರೆ. ಒಂದು ಬಜ್ಪೆಯಲ್ಲಿ ಕೊಲ್ಲಬೇಕು, ಅವನನ್ನು ತೆಗಿಬೇಕು, ಟೈಮ್ ಫಿಕ್ಸ್ ಮಾಡೋದು ನಾವು ಅಂತೇಳಿ ಅವರನ್ನು ಹಿಡಿಯುವಂಥ ಕೆಲಸ ಮಾಡಿ ಅಂತ ಹೇಳುವುದು ಅಷ್ಟೇ. ನಾವು ನ್ಯಾಯ ಕೊಡಿ ಅಷ್ಟೇ, ನಮಗೆ ಸಪೋರ್ಟ್ ಮಾಡೋದು ಬೇಡ. ಯಾರ ಜೀವ ಹೋಗಬಾರ್ದು, ಹಿಂದೂಗಳಾಗಲಿ ಮುಸಲ್ಮಾನರಾಗಲಿ ಯಾವುದು ಎಲ್ಲ ಮನುಷ್ಯರೇ.
ಯಾಕಿಷ್ಟು
ಈ ಭೂಮಿಯಲ್ಲಿ ಬದುಕಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಗೊತ್ತಾಯ್ತಲ್ಲ?
ಈಗ ಸರ್ಕಾರ ಯಾಕೆ ಸಾಫ್ಟ್ ಆಗಿದೆ ಇಷ್ಟು ಅಂತ?
ಅದೇ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಪೊಲೀಸರು ಎದುರ್ತಾ ಇದ್ದಾರೆ, ಯಾಕೆ ಹಿಡಿಬೇಕು? ಒಂದೊಂದು ಫೇಸ್ಬುಕ್ಕಲ್ಲಿ ಬಂದರೆ ರಾತ್ರಿ ತೆಗೆದು ಅವರನ್ನು ಅರೆಸ್ಟ್ ಮಾಡಿ ಕೊಂಡು ಹೋಗ್ತಾರೆ.
ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಈಗ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ.
ಇಲ್ಲ, ಸೋಷಿಯಲ್ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಅದು ಮಾತಾಡಬೇಡಿ.
ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಮಾಡ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನ್ ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಮಾಡ್ರಾಕಿಲ್ಲ, ಮಾಡ್ರಾಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಈಗ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ.
ಇಲ್ಲ, ಸೋಷಿಯಲ್ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಅದು ಮಾತಾಡಬೇಡಿ.
ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಮಾಡ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನ್ ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಮಾಡ್ರಾಕಿಲ್ಲ, ಮಾಡ್ರಾಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಹೇಳುದಷ್ಟೇ, ಯಾರಿಂದಾಗಿ ತಪ್ಪಾಗಿದೆ? ಈ ಬಜ್ಪೆಯಲ್ಲಿ ಮೊನ್ನೆ ಬಜ್ಪೆ ಚಲೋ ಮಾಡಿ ಯಾರು ಸ್ಪೀಚ್ ಮಾಡಿ ಕೊಲ್ಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ, ಅವರನ್ನು ಶೀಘ್ರವಾಗಿ ಅರೆಸ್ಟ್ ಮಾಡಿ. ನಾವು ಸಪೋರ್ಟ್ ಮಾಡೋದು ಬೇಡ, ನಮಗೆ ನ್ಯಾಯ ಕೊಡಿ ಅಷ್ಟೇ. ಯಾರು ಅಮಾಯಕರು ಜೀವ ಹೋಗಬಾರ್ದು. ಜೀವ ಹೋದರೆ ನಾವೆಲ್ಲ ಒಂದು ಸರ್ತಿ ಸೇರ್ಬೋದು ಅಷ್ಟೇ, ಅವರ ಮನೆಯವರಿಗೆ ನಷ್ಟ.
ಈಗ ನೀವೇನಕ್ಕೆ ಬಂದಿದೆ ಸರ್ ಇವತ್ತು?
ಎರಡು ಮಕ್ಕಳು. ನಾವೆಲ್ಲಿದ ಅದೇ ಕೇಳಲಿಕ್ಕಾಗಿ ಬಂದೆ, ನ್ಯಾಯ ಕೊಡಿ ಅಷ್ಟೇ. ಯಾರಿಗ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ ಎಷ್ಟು ಮರ್ಡರ್, ಯಾರು ಸ್ಪೀಚ್ ಮಾಡ್ತಾರೆ ಕೊಲ್ಲಬೇಕು, ಅವರನ್ನು ತೆಗಿಬೇಕು, ಟೈಮ್ ಇಡ್ತಾರೆ, ಪಿಕ್ಚರ್ ಸ್ಟೈಲ್ ಡೈಲಾಗ್ ಹೊಡಿತಾರೆ, ಅವರನ್ನು ಹಿಡಿಯುವಂಥ ಕೆಲಸ ಮಾಡಿ ಅಷ್ಟೇ.
ಈಗ ನಿಮ್ಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ, ಹೊರಗೆ ಹಾಕ್ರಿ ಅಂತ.
ಅಲ್ಲಲ್ಲ, ಅವರೇನೋ 11 ಗಂಟೆಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಾವೇಳಿದ್ದು ಇಷ್ಟೇ, ಯಾರಿಂದಾಗಿ ಇಲ್ಲಿ ತಪ್ಪಾಗಿದೆ, ಯಾರ ಜೀವ ಹೋಗಬಾರ್ದು, ಎಲ್ಲ ಶಾಂತಿಯುತವಾಗಿ ದಕ್ಷಿಣ Kannada ದಲ್ಲಿ ಒಳ್ಳೆದಲ್ಲಿ ಇರಬೇಕು ಅಷ್ಟೇ ನಮ್ಮ ಉದ್ದೇಶ ಅಷ್ಟೇ. ನಂದು ಬೇರೆ ಏನಿಲ್ಲ, ನಾವು ಏನಿಲ್ಲ, ನಾವೆಲ್ಲ Congress ಸೇ. ನಾವು ಹೇಳುವುದಷ್ಟೇ, ನಮ್ಮ ಸರ್ಕಾರ ಇದೆ, ಪೊಲೀಸ್ ಅಧಿಕಾರಿಗಳಿಗೆ ಒಳ್ಳೆ ಸೂಚನೆಯನ್ನು ಕೊಡಿ, ಯಾರು ತಪ್ಪಿತಸ್ಥಿದ್ದಾರೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿ. ಈಗೊಂದು ಫೇಸ್ಬುಕ್ಕಲ್ಲಿ ಬಂದರೆ ಒಂದೇ ದಿವಸ ರಾತ್ರಿ ನುಗ್ಗಿ ಅರೆಸ್ಟ್ ಮಾಡ್ತಾರೆ, ಒಂದು ಬಜ್ಪೆಯಲ್ಲಿ ಕೊಲ್ಲಬೇಕು, ಅವನನ್ನು ತೆಗಿಬೇಕು, ಟೈಮ್ ಫಿಕ್ಸ್ ಮಾಡೋದು ನಾವು ಅಂತೇಳಿ ಅವರನ್ನು ಹಿಡಿಯುವಂಥ ಕೆಲಸ ಮಾಡಿ ಅಂತ ಹೇಳುವುದು ಅಷ್ಟೇ. ನಾವು ನ್ಯಾಯ ಕೊಡಿ ಅಷ್ಟೇ, ನಮಗೆ ಸಪೋರ್ಟ್ ಮಾಡೋದು ಬೇಡ. ಯಾರ ಜೀವ ಹೋಗಬಾರ್ದು, ಹಿಂದೂಗಳಾಗಲಿ ಮುಸಲ್ಮಾನರಾಗಲಿ ಯಾವುದು ಎಲ್ಲ ಮನುಷ್ಯರೇ.
ಯಾಕಿಷ್ಟು
ಈ ಭೂಮಿಯಲ್ಲಿ ಬದುಕಲಿಕ್ಕೆ ಎಲ್ಲರಿಗೆ ಅವಕಾಶ ಇದೆ, ಗೊತ್ತಾಯ್ತಲ್ಲ?
ಈಗ ಸರ್ಕಾರ ಯಾಕೆ ಸಾಫ್ಟ್ ಆಗಿದೆ ಇಷ್ಟೊಂದು?
ಅದೇ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಪೊಲೀಸರು ಎದುರ್ತಾ ಇದ್ದಾರೆ, ಯಾಕೆ ಹಿಡಿಬೇಕು? ಒಂದೊಂದು ಫೇಸ್ಬುಕ್ಕಲ್ಲಿ ಬಂದರೆ ರಾತ್ರಿ ತೆಗೆದು ಅವರನ್ನು ಅರೆಸ್ಟ್ ಮಾಡಿ ಕೊಂಡು ಹೋಗ್ತಾರೆ.
ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಈಗ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ.
ಇಲ್ಲ, ಸೋಷಿಯಲ್ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಅದು ಮಾತಾಡಬೇಡಿ.
ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಮಾಡ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನ್ ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರೆ ಹಾಕಿಲ್ಲ, ಮಾಡ್ರೆ ಆಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಭಾಷಣಗಳು ಮಾತ್ರ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ 90% ಪ್ರೊವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಈಗ ಹೇಟ್ ಸ್ಪೀಚ್ ಬಿಡಿ, ಒಂದು ಕಡೆ ಆಗುತ್ತೆ ಓಪನ್ ಆಗಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡಬೇಡಿ ಇಲ್ಲಿ.
ಅಲ್ಲ, ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಆಗ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನ್ ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡದಿಂದಾಗಿ ಮಾಡ್ರಾಯ್ತು, ಹಾಕಿಲ್ಲ, ಮಾಡ್ರೆ ಆಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ.
ಹೇಳುದು ಅಷ್ಟೇ, ಯಾರಿಂದಾಗಿ ತಪ್ಪಾಗಿದೆ. ಈ ಬಜ್ಪೆಯಲ್ಲಿ ಮೊನ್ನೆ ಬಜ್ಪೆ ಚಲೋ ಮಾಡಿ ಯಾರು ಸ್ಪೀಚ್ ಮಾಡಿ ಕೊಲ್ಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ, ಅವರನ್ನು ಶೀಘ್ರವಾಗಿ ಅರೆಸ್ಟ್ ಮಾಡಿ. ನಾವು ಸಪೋರ್ಟ್ ಮಾಡೋದು ಬೇಡ, ನಮಗೆ ನ್ಯಾಯ ಕೊಡಿ ಅಷ್ಟೇ. ಯಾರು ಅಮಾಯಕರು ಜೀವ ಹೋಗಬಾರ್ದು. ಜೀವ ಹೋದರೆ ನಾವೆಲ್ಲ ಒಂದು ಸರ್ತಿ ಸೇರ್ಬೋದು ಅಷ್ಟೇ, ಅವರ ಮನೆಯವರಿಗೆ ನಷ್ಟ.
ಈಗ ನೀವೇನಕ್ಕೆ ಬಂದಿದೆ ಸರ್ ಇವತ್ತು?
ಎರಡು ಮಕ್ಕಳು ನಾವೆಲ್ಲಿದ್ದು ಅದೇ ಕೇಳಲಿಕ್ಕಾಗಿ ಬಂದೆ, ನ್ಯಾಯ ಕೊಡಿ ಅಷ್ಟೇ. ಯಾರಿಗ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ ಎಷ್ಟು ಮರ್ಡರ್, ಯಾರು ಸ್ಪೀಚ್ ಮಾಡ್ತಾರೆ ಕೊಲ್ಲಬೇಕು, ಅವರನ್ನು ತೆಗಿಬೇಕು, ಟೈಮ್ ಇಡ್ತಾರೆ, ಪಿಕ್ಚರ್ ಸ್ಟೈಲ್ ಡೈಲಾಗ್ ಹೊಡಿತಾರೆ, ಅವರನ್ನು ಹಿಡಿಯುವಂಥ ಕೆಲಸ ಮಾಡಿ ಅಷ್ಟೇ.
ಈಗ ನಿಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿಲ್ಲ, ಹೊರಗೆ ಹಾಕ್ರಿ ಅಂತ.
ಅಲ್ಲಲ್ಲ, ಅವರೇನೋ 11 ಗಂಟೆಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತೇನೆ ಅಂತ ಹೇಳಿದ್ದಾರೆ. ನಾವೇಳಿದ್ದು ಇಷ್ಟೇ, ಯಾರಿಂದಾಗಿ ಇಲ್ಲಿ ತಪ್ಪಾಗಿದೆ, ಯಾರ ಜೀವ ಹೋಗಬಾರ್ದು, ಎಲ್ಲ ಶಾಂತಿಯುತವಾಗಿ ದಕ್ಷಿಣ ಕನ್ನಡದಲ್ಲಿ ಒಳ್ಳೆದಲ್ಲಿ ಇರಬೇಕು ಅಷ್ಟೇ ನಮ್ಮ ಉದ್ದೇಶ ಅಷ್ಟೇ. ನಂದು ಬೇರೆ ಏನಿಲ್ಲ, ನಾವು ಏನಿಲ್ಲ, ನಾವೆಲ್ಲ Congress ಸೇ. ನಾವು ಹೇಳುವುದಷ್ಟೇ, ನಮ್ಮ ಸರ್ಕಾರ ಇದೆ, ಪೊಲೀಸ್ ಅಧಿಕಾರಿಗಳಿಗೆ ಒಳ್ಳೆ ಸೂಚನೆಯನ್ನು ಕೊಡಿ, ಯಾರು ತಪ್ಪಿತಸ್ಥಿದ್ದಾರೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿ. ಈಗ ಒಂದು ಫೇಸ್ಬುಕ್ಕಲ್ಲಿ ಬಂದರೆ ಒಂದೇ ದಿವಸ ರಾತ್ರಿ ನುಗ್ಗಿ ಅರೆಸ್ಟ್ ಮಾಡ್ತಾರೆ, ಒಂದು ಬಜ್ಪೆಯಲ್ಲಿ ಕೊಲ್ಲಬೇಕು, ಅವನನ್ನು ತೆಗಿಬೇಕು, ಟೈಮ್ ಫಿಕ್ಸ್ ಮಾಡೋದು ನಾವು ಅಂತೇಳಿ ಅವರನ್ನು ಹಿಡಿಯುವಂಥ ಕೆಲಸ ಮಾಡಿ ಅಂತ ಹೇಳುವುದು ಅಷ್ಟೇ. ನಾವು ನ್ಯಾಯ ಕೊಡಿ ಅಷ್ಟೇ, ನಮಗೆ ಸಪೋರ್ಟ್ ಮಾಡೋದು ಬೇಡ. ಯಾರ ಜೀವ ಹೋಗಬಾರ್ದು, ಹಿಂದೂಗಳಾಗಲಿ ಮುಸಲ್ಮಾನರಾಗಲಿ ಯಾವುದು ಎಲ್ಲ ಮನುಷ್ಯರೇ.
ಯಾಕಿಷ್ಟು
ಈ ಭೂಮಿಯಲ್ಲಿ ಬದುಕಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಗೊತ್ತಾಯ್ತಲ್ಲ?
ಈಗ ಸರ್ಕಾರ ಯಾಕೆ ಸಾಫ್ಟ್ ಆಗಿದೆ ಇಷ್ಟೊಂದು?
ಅದೇ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಪೊಲೀಸರು ಎದುರ್ತಾ ಇದ್ದಾರೆ, ಯಾಕೆ ಹಿಡಿಬೇಕು? ಒಂದೊಂದು ಫೇಸ್ಬುಕ್ಕಲ್ಲಿ ಬಂದರೆ ರಾತ್ರಿ ತೆಗೆದು ಅವರನ್ನು ಅರೆಸ್ಟ್ ಮಾಡಿ ಕೊಂಡು ಹೋಗ್ತಾರೆ.